ನನ್ನ ಲೆಕ್ಕದಲ್ಲಿ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ರೆಸ್ಸಿಗೆ ಅಂತ ಹೇಳ್ತಾ ಇಲ್ಲ.
Full Meals ನಿಮಗೆ ಫುಲ್ ಆಗಿದೆ ಅಂತ ಅನ್ಕೋತೀನಿ.
ಗುರುವಣ್ಣ ಅದೆಷ್ಟು ಸಲ ಫೈಲ್ಸ್ನ ಡಿಲೀಟ್ ಮಾಡಿ, ಹೊಸಾದ್ ಮಾಡಿ, ಚೇಂಜಸ್ ಮಾಡಿ ವರ್ಕ್ ಮಾಡಿದಾರೆ ಅಂತ ನಾವು ಲೆಕ್ಕನೇ ಬಿಟ್ಟಿದ್ದೀವಿ. ನಾವೇ ಕಂಟೆಂಟ್ ಬರೀತಾ ಇದೀವಿ, ನಾವೇ ಶೂಟ್ ಮಾಡ್ತಾ ಇದೀವಿ, ನಾವೇ ಅಪ್ಲೋಡ್ ಮಾಡ್ತಾ ಇದೀವಿ.
ನಾವು ಆ್ಯಕ್ಚುಲಿ ಫಸ್ಟು ಕೆಲಸ ಮಾಡಿದ್ದು ಒಂದು ತುಳು ಪಿಕ್ಚರಲ್ಲಿ. He was a hero, ನಾನು ಕ್ಯಾಮಿಯೋ, ನಾನು ಡ್ಯಾನ್ಸರ್ ಆಗಿ ಹೋಗಿದ್ದೆ, ಒಂದು ಗೆಸ್ಟ್ ಅಪಿಯರೆನ್ಸ್.
ದಿಯಾ ಅಂದಿದ ತಕ್ಷಣ ಓ ಈ ಹುಡುಗಿ ಬರೀ ಅಳೋದಾಯ್ತು.
ಹಬ್ಬದ ಥರ ಹೋಗ್ತಾ ಇರುತ್ತೆ. ಎಲ್ಲ ಎಮೋಷನ್ಸು ಇದೆ.
ಗುರು ಸರ್ದು ಮ್ಯೂಸಿಕ್ ಇದೆ and we'll be vibing for our own song.
Eight to ten twelve months ಸಿನಿಮಾಗೆ ವರ್ಕ್ ಮಾಡಿದ್ದಾರೆ. ಎಕ್ಸಾಜುರೇಟ್ ಮಾಡ್ತಿಲ್ಲ, ಲಿಟ್ರಲಿ ನಾನು ಗುರುವಣ್ಣ ಅದೆಷ್ಟು ಸಲ ಫೈಲ್ಸ್ನ ಡಿಲೀಟ್ ಮಾಡಿ, ಹೊಸಾದ್ ಮಾಡಿ, ಚೇಂಜಸ್ ಮಾಡಿ ವರ್ಕ್ ಮಾಡಿದಾರೆ ಅಂತ ನಾವು ಲೆಕ್ಕನೇ ಬಿಟ್ಟಿದ್ದೀವಿ. ಮೊನ್ನೆ ಎಸ್ ಎಫ್ ಎಕ್ಸ್ ಆಗ್ಬೇಕಾದ್ರೂ ಅಷ್ಟೇ, ನಾನು ವಿನಾಯಕ್ ಮಾತಾಡ್ತಾ ಇದ್ವಿ, ತಲೆ ಕೆಡ್ತಾ ಇದಲ್ಲ ಗುರುವಣ್ಣ ಇಷ್ಟು ಸಲಿ ಚೇಂಜ್ ಮಾಡ್ತಾರಲ್ಲ, ಇಷ್ಟು ಸಲಿ ಲೆವೆಲ್ಸ್ ಚೇಂಜ್ ಮಾಡ್ತಾರೆ, ವೇರಿಯೇಷನ್ಸ್ ಮಾಡ್ತಾರೆ, ಪ್ರತಿ ಡೈಲಾಗು ಕ್ಯಾರೆಕ್ಟರ್ಗೆ ಡೀಟೇಲಿಂಗ್ ಕೊಡ್ತಾ ಇದ್ದಾರೆ, ಎಷ್ಟು ಪೇಷನ್ಸ್ ಇದೆ ಅಂತ. ಲೈಕ್ ನಾವು ಸುಮ್ಮನೆ ಕೂತ್ಕೊಂಡಿದ್ವಿ, ಪಾಪ ಕೆಲಸ ಅವ್ರು ಮಾಡ್ತಾ ಇದ್ದು. But hats off and thank you ಗುರುವಣ್ಣ. ನನ್ನ ಕರಿಯರಲ್ಲೇ I think ನಾನು ಈ ಸಿನಿಮಾ ನೋಡಿದಾಗ, ಈ ಸಿನಿಮಾನ ನೀವೆಲ್ಲರೂ ನೋಡಿದಾಗ, ಈ ಸಿನಿಮಾದಿಂದ ಆಚೆ ಬರಬೇಕಾದ್ರೆ ಹೀರೋ ಆಗೋದೇ ಗುರುವಣ್ಣ. ಸೊ thank you ಗುರುವಣ್ಣ ಅಗೇನ್. ನಿಮ್ಗೆ ಎಷ್ಟೇ thanks ಹೇಳಿದ್ರು ಸಾಲಲ್ಲ. ಇಲ್ಲಿವರೆಗೂ ನೀವೇನು ಪ್ರಮೋಷನಲ್ ಕಂಟೆಂಟ್ ನೋಡ್ತಾ ಇದ್ದೀರಾ, ಇವರಿಬ್ರು ಹೀರೋಯಿನ್ಸ್ ಜಾಯ್ನ್ ಆಗಿಬಿಟ್ಟು ಮಾಡಿರೋದು. ನಾವು ಯಾವುದೇ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ತೊಗೊಂಡಿಲ್ಲ, ನಾವೇ ಕಂಟೆಂಟ್ ಬರೀತಾ ಇದೀವಿ, ನಾವೇ ಶೂಟ್ ಮಾಡ್ತಾ ಇದೀವಿ, ನಾವೇ ಅಪ್ಲೋಡ್ ಮಾಡ್ತಾ ಇದೀವಿ. So it's our core team and very supportive, very thankful to having Tejaswini in my film, and I hope you deserve, you get what you deserve the best from Full Meals. So that is Full Meals journey. November twenty ಫಸ್ಟಿಗೆ ಬರ್ತಾ ಇದೆ. ಆ, ಒಂದು ಸ್ಪೆಷಲ್ ಪ್ರೀಮಿಯರ್ ಮಾಡ್ತಾ ಇದ್ದೀವಿ for photographers, makeup artist and media. I think this the first time photographers ಮತ್ತು ಮೇಕಪ್ ಆರ್ಟಿಸ್ಟ್ನ ಫೋಕಸ್ ಮಾಡಿ ಮಾಡ್ತಾ ಇರೋದು. ನಾವು ಪಾತ್ರಧಾರಿಗಳು ಏನಿದೀವಿ, ಆ, ಆ ಪಾತ್ರಗಳು ಆ, ಅವ್ರಿಗೆ ಬೇಗ ಮುಟ್ಟತ್ತೆ ಅನ್ನೋ ಕಾರಣದಿಂದ ಅನ್ಕೊಂಡು ಮಾಡ್ತಾ ಇದೀವಿ. ಆ್ಯಂಡ್ ಥರ್ಸ್ಡೇ ಒಂದು ಸ್ಪೆಷಲ್ ಆ್ಯಡ್ ಬಿಡ್ತಾ ಇದೀವಿ ಪಬ್ಲಿಕ್ಗೆ. ಸೊ ಆ ಆ್ಯಡ್ ಏನು ಅಂತ ಥರ್ಸ್ಡೇ ಪೇಪರ್ಸ್ ನೋಡಿ. It's a big surprise. ಯಾರು ಮಾಡಿಲ್ಲ ಇಂಡಸ್ಟ್ರಿಯಲ್ಲಿ. We are doing it for the first time. And ನಮ್ಮ ನಮ್ಮ ಬೇರೆ ಟೀಮ್, ಸಾರಿ, ನಾನು ಮನೋಹರ್ ಜೋಶಿ ಸರ್ ಅವ್ರು ಇವತ್ತು ಶೂಟಿಂಗ್ ಮಾಡ್ತಾ ಇದ್ದಾರೆ ಬೊಂಬೈಯಲ್ಲಿ. ನಮ್ಮ ಡಿ ಒ ಪಿ ಅವ್ರಿಗೆ ಬರೋಕ್ಕಾಗಲಿಲ್ಲ. Thank you sir, I love you. ನನ್ನ ಪ್ರೊಡಕ್ಷನ್ ಕಾಸ್ಟ್ನ ಫಿಫ್ಟಿ ಪರ್ಸೆಂಟ್ ಉಳಿಸ್ಕೊಟ್ಟಿದ್ದಾರೆ. <laughs> ಸೂಪರ್ ಟೆಕ್ನಿಷಿಯನ್, ಆಲ್ಮೋಸ್ಟ್ ಡೈರೆಕ್ಟರ್ಗೆ ಕೋ ಡೈರೆಕ್ಟರ್ ಆಗಿ ಶ್ಯಾಡೋ ಆಗಿ ನಿಂತಿ ನಮ್ಮ ಸಿನಿಮಾನ ಮಾಡಿದ್ದಾರೆ. ನಮ್ಮ ಇಬ್ರಿಗೆ ತಿದ್ದಿ ಕರೆಕ್ಟ್ ಮಾಡಿಸಿ ಒಂದೊಂದು ಡೈಲಾಗಿಗೂ ಅವ್ರು ಟೈಮ್ ಕೊಟ್ಟು ಈ ಸಿನಿಮಾಗೆ ಮಾಡಿದ್ದಾರೆ. Thank you Manu sir, and I hope I get to work with you. And Deepu sir, Deepu sir ಜೊತೆ ನಂದು ಇದು ಮೂರನೇ ಸಿನಿಮಾ, ಎರಡನೇ cinema as a producer. Thank you Deepu sir. ನಿಮ್ಮ ಸಜೆಷನ್ಸ್, ಕರೆಕ್ಷನ್ಸ್ ನೀವೇನೇನು ತಿದ್ದಕ್ಕೆ ಹೇಳಿದ್ರಿ, ಅದನ್ನೆಲ್ಲ ಮಾಡಿರೋದಕ್ಕೆ ನಾವು ಇವತ್ತು ರಿಸಲ್ಟ್ ನೋಡ್ಬೇಕಾದ್ರೆ ಭಾಳ ಖುಷಿ ಆಗ್ತಾ ಇದೆ. ಆ್ಯಂಡ್ ನಮ್ಮ ಸಿನಿಮಾದ ಡೈಲಾಗ್ ರೈಟರ್ ಹರೀಶ್ ಗೌಡ್ರು. ಹರೀಶ್ ಅವರು ಫಸ್ಟ್ ಟೈಮ್ ಡೈಲಾಗ್ ಬರ್ದಿರೋದು. ನೀವೆಲ್ಲರೂ ಸಿನಿಮಾ ನೋಡಿದ್ಮೇಲೆ I think his work his word his work will speak more than whatever I will say. And thank you, Harish. And Aishwarya ಅವರು ಫಸ್ಟ್ ಟೈಮ್ ನಮ್ಮ ಸಿನಿಮಾದಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ಆ, ನಾವೆಲ್ಲರೂ ಚೆನ್ನಾಗಿ ಕಾಣೋಕ್ಕೆ, ನಮ್ಮ ಫ್ರೇಮ್ಸ್ ಕಲರ್ಫುಲ್ ಕಾಣೋಕ್ಕೆ ಐಶ್ವರ್ಯ ಅವರು ಕಾರಣ. Thank you, Aishwarya, for being a part of Full Meals. Means a lot, and being so sweet. ನಮ್ಮ ಜರ್ನಿಯಲ್ಲಿ ಕಂಪ್ಲೀಟಾಗಿ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. Thank you, Aishwarya. And Shweta ಅವರು, thank you Shweta ಅವರೇ. ನಮ್ಮ ಹೀರೋಯಿನ್ಸ್ನ ಸೂಪರ್ ಆಗಿ ತೋರಿಸಿದ್ದೀರಾ ಆ್ಯಂಡ್ ತುಂಬ ಸ್ವೀಟ್ ಆಗಿ ನಮ್ಮ ಜೊತೆ ಕೆಲಸ ಮಾಡಿದ್ದೀರಾ, ಪಾಸಿಟಿವ್ ಆಗಿ ಮಾಡಿದ್ದೀರಾ. Thank you so much for being a part of the film.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಮಾತೆಲ್ಲ ಲಿಖಿತ್ ಮುಗಿಸೇ ಆಯ್ತು. ಇನ್ನು ಆ್ಯಕ್ಚುಲಿ ಪೆಂಡಿಂಗ್ ಏನಿಲ್ಲ, ಯಾವ ಡಿಪಾರ್ಟ್ಮೆಂಟು ಇಲ್ಲ. ಒಂದು ಖುಷಿ ಆಯಿತು ಇವತ್ತು ಆ, ಊಟ ಬಡಿಸಿ ಆಮೇಲೆ ನಾವು ಶುರು ಮಾಡೋದೊಂಥರ ಖುಷಿ. ಕಾರಣ ಯಾವತ್ತು ನೀವು ಒಂದು ಪ್ರೆಸ್ನವರು ಬರ್ತೀರಾ, ನನಗೆ ಪರ್ಸ್ನಲಿ ಸಂಗೀತದ ಊಟ ಬಡಿಸಿದ್ದಾರೆ ಅಂತ. ಇದು ಪ್ರಾಕ್ಟಿಕಲಿಗೆ ನಾನೊಂದು ರಿಟರ್ನ್ ಮಾಡ್ದಂಗೆ ಒಂದು ಊಟ ಬಡಿಸ್ದಂಗೆ ಆಯಿತು. So thank you so much. Film ಬಗ್ಗೆ ಒಂದು ಸ್ಟಾರ್ಟ್ ಫಿಲ್ಮ್ ಬಂದಿದ್ದು, of course Likhith is more like my brother. ನಾನು ಅವನ ಆರ್ಟಿಸ್ಟ್ ಅಥವಾ ಬೇರೆ ಅಂದ್ಕೊಳ್ಳೋದ ತಪ್ಪು ನನಗೆ. He is not a producer nor an actor, he is more like a brother. ನಾವು ಆ್ಯಕ್ಚುಲಿ ಫಸ್ಟು ಕೆಲಸ ಮಾಡಿದ್ದು ಒಂದು ತುಳು ಪಿಕ್ಚರಲ್ಲಿ. He was a hero, ನಾನು ಕ್ಯಾಮಿಯೋ, ನಾನು ಡ್ಯಾನ್ಸರ್ ಆಗಿ ಹೋಗಿದ್ದೆ ಒಂದು ಗೆಸ್ಟ್ ಅಪಿಯರೆನ್ಸ್. ಸೊ ನಂಬ್ತೀರಾ ಬಿಡ್ತೀರಾ, ನಾನು ಡ್ಯಾನ್ಸ್ ಡ್ಯಾನ್ಸ್ ಮಾಡೋಕ್ಕೆ ಪಿಕ್ಚರ್ ಕರೆದಿದ್ರು. ಸೊ ಸೊ ಆವತ್ತಿಂದ ಅಫ್ಕೋರ್ಸ್ ಜರ್ನಿ ಕಂಟಿನ್ಯೂ ಆಯಿತು. ವೆನ್ ಮೊದಲ ಚಿತ್ರದಿಂದ I was I was a part, ಅಂದರೆ ಬೇಸಿಕಲಿ ಸಜೆಷನ್ಸ್. ಪ್ರತಿ ಫಸ್ಟ್ ಚಿತ್ರ ನಾನು ವರ್ಕ್ ಮಾಡಿಲ್ಲ, ಆದರೂ I was there to guide him. ಈ ಸಲ ಹೊಸ ಡೈರೆಕ್ಟರ್ ಅಂದರು. ಅಫ್ಕೋರ್ಸ್ ಹೊಸ ಡೈರೆಕ್ಟರ್ ಅಂದ್ರೆ ನನಗೆ ನನಗೆ ಪರ್ಟಿಕ್ಯುಲರ್ ಹೊಸ ಆ್ಯಕ್ಟರ್ ಅಥವಾ ಡೈರೆಕ್ಟರ್ ಅಂದ್ರೆ ನನ್ನ ಖುಷಿ, ಅಂದರೆ ಜಾಸ್ತಿ ಎನರ್ಜಿ ಇರುತ್ತೆ ಅಂತ. ಸೊ ಬಂದ ತಕ್ಷಣ ಸೀರಿಯಸ್ ಆಗಿ ಬಂದು ಒಂದು ಫ್ಲೋಲ್ಲಿ ಕತೆ ಹೇಳ್ತಾರೆ, ನನಗೆ ಅದು ಖುಷಿ ಆಯಿತು. ಅಂದರೆ ಯೂಶ್ವಲಿ ಸೀನಿಯರ್ ಟೆಕ್ನಿಷಿಯನ್ಸ್ ಅಂತ ಹೇಳಿ ಸ್ವಲ್ಪ ಅಳುಕು ಇರುತ್ತೆ. ಆಮೇಲೆ ಒನ್ ಫ್ಲೋ ಅಲ್ಲಿ ಹೇಳೋದಿದೆಯಲ್ಲ, ಓಕೆ ಜಂಪ್ಸ್ ಇರುತ್ತೆ, ಬಟ್ ಒನ್ ಫ್ಲೋ ಅಲ್ಲಿ ಹೇಳೋದು ನಿಜವಾಗಿ ಅದು ಒಂದು ಧೈರ್ಯ, ಅಂದರೆ ಸಬ್ಜೆಕ್ಟ್ ಮೇಲೆ ಇರೋ ಧೈರ್ಯ, ಕಾನ್ಫಿಡೆನ್ಸ್ ತೋರಿಸ್ತಾ ಇತ್ತು. ಆಮೇಲೆ ನನಗೆ ಪಿಕ್ಚರ್ ನೋಡಿದೆ, ನನಗೆ ನಿಜವಾಗಿ ಇಷ್ಟ ಆಗಿದ್ದು ಕ್ಯಾರೆಕ್ಟರ್. ಯಾವತ್ತು character selection, I think each one was perfect fit for the role. ಅದನ್ನೇ ಅರ್ಧ ಫಿಫ್ಟಿ ಪರ್ಸೆಂಟ್ ಅವ್ರು ಆ್ಯಕ್ಟ್ ಮಾಡೋಂಗಿಲ್ಲ, ಆ್ಯಕ್ಚುಲಿ ಹಂಗೆ ಹಂಗೆ ಸೂಟ್ ಆಗ್ತಾರೆ ಕ್ಯಾರೆಕ್ಟರ್ಗೆ. ಫಾರ್ ಎಕ್ಸಾಂಪಲ್ ಸೂರಜ್ ವಾಸ್, ಯಾಕಂದರೆ ಆ ಪಾತ್ರದಲ್ಲಿ ಏನಿದೆಯೋ ಗೊತ್ತಿಲ್ಲ, ಆ ಪಾತ್ರದಲ್ಲಿ ಟೋಟಲ್ ಕಲರ್ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈ ಪಾತ್ರ ಸ್ವಲ್ಪ ಡಲ್ಲ ಅನ್ಸುತ್ತೆ ಕ್ಯಾರೆಕ್ಟರ್ ಅಂದರೆ ಕತೆ ಕೇಳುವಾಗ, ಬಟ್ ಅದನ್ನು ಕಂಪ್ಲೀಟ್ ತುಂಬಿಸ್ಬಿಟ್ಟಿದ್ದಾರೆ. So it's each each and every, ಈಗ ವಿಜಯ್ ಆಗಲಿ, of course Vijay is proven himself. ಈ ಪಿಕ್ಚರ್ ಬೇಕಂತಿಲ್ಲ, is already proven himself, ಎಲ್ರಿಗೂ ಗೊತ್ತಿದೆ. ಆ, ಅದೇ ಬಿಟ್ಟರೆ ಹೀರೋನು So of course ನಾನು I think first time Tejaswini ಮತ್ತು ಖುಷಿ ಜೊತೆ ಕೆಲಸ ಮಾಡಿದ್ದು. ಆದರೆ ಎಕ್ಸಲೆಂಟ್ ಆ್ಯಕ್ಟರ್ಸ್. ನನಗೆ I was very ಖುಷಿ ಖುಷಿ ಒಂದು ಖುಷಿ ಕರ್ನಾಟಕದವಳು ಅಂತ. ಯಾಕಂದರೆ we need really serious actors. ನಮ್ಮಲ್ಲಿ ಪರ್ಫಾರ್ಮರ್ಸ್ ಕೊರತೆ ಇದೆ. She is done wonderful job, wonderful job. Of course Tejaswini, she ಅವ್ರದ್ದು actually she is done the perfect. Actually she is a makeup artist, but the portrayal of the character was super and she was looking at her best. So ಇಡೀ ನನ್ನಲ್ಲಿ ಇಡೀ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಡೈರೆಕ್ಟರ್ ಬಗ್ಗೆ ಇನ್ನೊಂದು ಫಸ್ಟ್ ಅಂತ ಗೊತ್ತಾಗಲ್ಲ, ಡೆಫಿನೆಟ್ ಗೊತ್ತಾಗಲ್ಲ. ಯಾಕೆಂದರೆ ಕೆಲವು ಇಂಟ್ರೆಸ್ಟ್ ಪಿಕ್ಚರ್ದಲ್ಲಿ ಇರುತ್ತೆ, ಕೆಲವು ಇದು ಇದು ಬೇಕು ಅಂತ ಇರುತ್ತೆ. ತುಂಬ ಡೈರೆಕ್ಟ್ ಹೊಸ ಡೈರೆಕ್ಟರ್ಸ್ ಎಕ್ಸ್ಪೀರಿಯನ್ಸ್ ಕೊರತೆ ಅಂತ ಬಿಟ್ಬಿಡ್ತಾರೆ. ಬಟ್ ಇದು ಯಾಕಂದ್ರೆ ವರ್ಕ್ ಆಗುತ್ತೆ. ಯಾಕಂದ್ರೆ ನನ್ ನಮಗೆ ಯೂಶುವಲ್ ಪಿಕ್ಚರ್ ನೋಡಿ ಅಭ್ಯಾಸ, ಫೈನಲ್ ಆದಮೇಲೆ ಬರೋದು, ಡಬಲ್ ಪಾಸಿಟಿವ್ ನೋಡಿ ಅಭ್ಯಾಸ. ಸೊ ನನ್ನ ಲೆಕ್ಕದಲ್ಲಿ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ರೆಸ್ಸಿಗೆ ಅಂತ ಹೇಳ್ತಾ ಇಲ್ಲ. You love the movie, it's a small journey. ಯಾಕೆಂದರೆ ತುಂಬ ನ್ಯಾಚುರಲ್ ಆಗಿದೆ. ಫಿಲ್ಮಿ ಕತೆ ಥರ ಹೀರೋ ಇಪ್ಪತ್ತೈದು ಜನಕ್ಕೆ ಹೊಡೆಯೋದು ಅದು, ಅಥವಾ ಲವ್ ಅಂದರೆ ಅದು ಓವರ್ ಇಮೋಷನ್ಸು ಯಾವುದೇ ಇಲ್ಲ. It's very natural. ಒಬ್ಬ ಫೋಟೋಗ್ರಾಫರ್ ಹೊರಗಡೆ ಲೈಫಲ್ಲಿ is very colourful. ಪ್ರತಿಯೊಬ್ಬರು ನೀವು ಅಷ್ಟೇ ಸಿಕ್ಕಾಪಟ್ಟೆ ಕಲರ್ ಕಲರ್ಫುಲ್ ಆಗಿರುತ್ತೆ. ಒಳಗೆ ಒಳಗೆ ಅವರವರ ಪ್ರಾಬ್ಲಮ್ ಅವರವ್ರಿಗೆ ಇರುತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ಪೋರ್ಟ್ರೇಲ್ ಮಾಡಿದ್ದಾರೆ. ಆಮೇಲೆ ಎಲ್ರಿಗೂ ಒಂದೊಂದು ಹೊಟ್ಟೆ ಉರಿಯುತ್ತೆ. ಇವರಿಗೊಂದು ಎರಡು ಅಫಿಷಿಯಲು, ಆಮೇಲೆ ಮೂರು ನಾಲ್ಕು ಹೀರೋಯಿನ್ಸ್ ಅಲ್ಲ, ಅವ್ರಿಗೆ ಕಮ್ಮಿ ಇಲ್ಲ, ಅವರಿಗೆ ಎರಡೆರಡು. ಬಟ್ it's very fun. ಅಂದರೆ ತುಂಬ ನ್ಯಾಚುರಲ್ ಆಗಿ ಚಲ್ ಚಲ್ಲಾಗಿ ಹೋಗುತ್ತೆ. It's not like ಏನು ಸೀರಿಯಸ್ ಫಿಲ್ಮ್ ಅಂತ ಅನ್ಸಲ್ಲ, ಚಲ್ ಚಲ್ಲಾಗಿ ಆಗುತ್ತೆ. ಆ್ಯಂಡ್ it ಅಂದರೆ ಫಿಲ್ಮ್ ಎರಡು ಗಂಟೆ ಪಾಸ್ ಆಗಿದ್ದು ಗೊತ್ತಾಗಲ್ಲ. It's a wonderful film to watch. I think family ಜೊತೆ ಕೊಟ್ಟು ನೋಡೋಕ್ಕೆ I think one of the best movies. I think I will definite surely recommend. So definite ಖುಷಿ ಆಯಿತು ಇವ್ರ ಜೊತೆ ಕೆಲಸ ಮಾಡಿದ ಖುಷಿ ಆಯಿತು. And lot of new new actors I have not worked with, new technicians of course. So ಅದೊಂದು ನನಗೆ it is an really good experience. Thank you, thank you Arun.
ಎಲ್ರಿಗೂ ನಮಸ್ಕಾರ. ಆ, ನಾವು ಬಡಿಸಿರುವಂಥ Full Meals ನಿಮಗೆ ಫುಲ್ ಆಗಿದೆ ಅಂತ ಅನ್ಕೋತೀನಿ. Thank you so much. ಎಷ್ಟು ಪೇಷನ್ಸಿಂದ ಆರಾಮಾಗಿ ಕೂತ್ಕೊಂಡು, Full Meals ತಿಂದ ಮೇಲೂ ಆರಾಮಾಗಿ ಕೂತ್ಕೊಂಡು ನಮ್ಮ ಇಂಟರ್ವ್ಯೂ ಎಲ್ಲ ತಗೋತಾ ಇದ್ದೀರಾ. ಆ್ಯಂಡ್ ನಾನು ಹೆಚ್ಚು ಕಾ ಕಾಲಾವಕಾಶ ತೊಗೊಳಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ಲಿ ನಮ್ಮ ಎಲ್ಲ ಟೀಮ್ಗೆ thank you so much. ನನ್ನನ್ನು ಪೂಜಾ ಆಗಿ ಮಾಡ್ತಾಳೆ ಇವಳು ಅಂತ ಅಂದ್ಕೊಂಡು Likhith, thank you for casting me like this. ಯಾಕಂದರೆ ಎಲ್ಲರೂ ದಿಯಾ ಅಂದಿದ ತಕ್ಷಣ, ಓ ಈ ಹುಡುಗಿ ಬರೀ ಅಳೋದಾಯ್ತು, ಈ ಹುಡುಗಿ ಬರೀ ಏನೋ ಕೈ ಹಿಂಗೆ ರಬ್ ಮಾಡ್ಕೊಂಡು ಹೋಗೋದಾಯ್ತು, ಇದೇ ಥರ ಗರ್ಲ್ ನೆಕ್ಸ್ಟ್ ಟು ಡೋರ್ ಪಾತ್ರಗಳೇ ಮಾಡ್ತಾ ಇದ್ದಾಳೆ ಅಂತ ಎಲ್ಲ ಹೇಳ್ತಿದ್ರು. ಬಟ್ then ಇದರಲ್ಲಿ ದಿಯಾ ಕಾಂಟ್ರಾಸ್ಟ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಎಷ್ಟೋ ಜನ ಫೋಟೋಗ್ರಫರ್ಸ್ ತುಂಬ ನನ್ನನ್ನು ಬೈಕೋತಿದ್ದಾರೆ. ಆ್ಯಕ್ಚುಲಿ ನಾನು ಕಾಲು ಮಾಡ್ತಾ ಇದ್ದಾರೆ, ಎಲ್ಲ ಫೋಟೋಗ್ರಫರ್ಸ್ ಫ್ಲರ್ಟ್ ಅಲ್ಲ ಅಂತ.
So I'm so sorry, full cinema ನೋಡಿ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ನನ್ನ ಪಾತ್ರ ಪೂಜಾ ಅಂತ. I hope full meals ಬಂದಮೇಲೆ ಎಲ್ಲ ನನ್ನ ಪೂಜಾ ಅಂತ ಕರೀತಾರೆ ಅಂತ, ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. And thank you Likhith and Vinayak sir for for believing believing in me. And Guru sir ಜೊತೆ ನಾನು ಫಸ್ಟ್ ಟೈಮ್ ವರ್ಕ್ ಮಾಡಿದ್ದು. ಆ್ಯಂಡ್ ಗುರು ಸರ್ ಒಂದು ಸತಿ ಬರ್ತ್ಡೇಗೇನೋ ವಿಶ್ ಮಾಡೋದಕ್ಕೆ ಅಂತ ಕಾಲ್ ಮಾಡಿದಾಗ he told me like ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. I was in cloud nine. ಅಂದರೆ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರು ಅಂತ ಮ್ಯೂಸಿಕ್ ಡೈರೆಕ್ಟರು ನಿಮ್ಮ ಪಾತ್ರ ಚೆನ್ನಾಗಿ ಬಂದಿದೆ, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂದಾಗ ತುಂಬ ಖುಷಿ ಆಯಿತು ನಂಗೆ. ಆವಾಗ ಅರ್ಧ ಅದರಲ್ಲೇ ಗೆದ್ದಂಗಾಯಿತು. Thank you Guru sir, thank you so much. And Teju ಆ, ತೇಜು ಜೊತೆ ನಾವು ಆ, ನಾವೊಂಥರ ಇವಾಗ ನೇಬರ್ಸು ಮತ್ತು ಹೋಗೆ ಬಾರೆ ಫ್ರೆಂಡ್ಸ್ ಆಗೋಗ್ಬಿಟ್ಟಿದ್ದೀವಿ. ಫಸ್ಟ್ ನಾನು ಮೀಟ್ ಮಾಡಿದ ತೇಜುನ ಇಲ್ಲೇ. ಬಟ್ ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ. ಮತ್ತು ಏನೇ ಸಜೆಷನ್ಸ್ ಇದ್ರೂ ಅದನ್ನು ಕೇಳಿ ಆ, ಎಲ್ಲ ಆರಾಮಾಗೆ ಇದೆ ಅನ್ನೋಂಗೆ ನೋಡ್ಕೋತಾಳೆ. ಆ, ತೇಜು, it was really nice working with you. ಇವತ್ತೊಂದು ಮಾರ್ನಿಂಗ್ ಬೇರೆ ಒಂದು ಎಮೋಷ್ನಲ್ ನೋಟ್ ಬೇರೆ ಕಳ್ಸಿದ್ಲು. That's so sweet of her. ಅವರು ಅವಳೊಂಥರ ಮದರ್ ಥರ ನಮ್ಮ <laughs> ಟೀಮಲ್ಲಿ. ಎಲ್ಲ ಕರೆಕ್ಟಾಗಿದೆಯಾ, ಎಲ್ಲ ಇದಿದೆಯಾ ಅಂತ ಆರ್ಗನೈಸ್ ಮಾಡಿ ಎಲ್ಲ ನೀಟಾಗಿ ಮುಗಿಸ್ತಾಳೆ. ಆ್ಯಂಡ್ ಸೂರಜ್ ಆಗಿರ್ಬೋದು, ವಿಜಯ್ ಸರ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು ಇವ್ರ ಎಲ್ಲರ ಜೊತೆ ವರ್ಕ್ ಮಾಡೋದು. And thank you Shweta and Aishu, thank you so much. ನಾವು ತುಂಬ ಚೆನ್ನಾಗಿ ಕಾಣಿಸ್ಕೊತಾ ಇದ್ದೀವಿ ಅಂದರೆ ಅವರೇ ಕಾರಣ. And thank you so much. Hope ನಿಮ್ಗೆಲ್ಲರಿಗೂ ಫುಲ್ ಮೀಲ್ಸ್ ಇಷ್ಟ ಆಗುತ್ತೆ. ನವೆಂಬರ್ ಇಪ್ಪತ್ತೊಂದನೇ ತಾರೀಕು ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಬರ್ತಾ ಇದೆ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಅಲ್ಲ, ನಾನು ಯೋಚನೆ ಮಾಡ್ತಾ ಇದ್ದಿದ್ದೇನೆಂದರೆ, ಇವ್ರು ನೋಡಿದ್ರೆ ಫಾದರು ಅಂದರು, ಇವ್ರು ಅವ್ರನ್ನ ಮದರು ಅಂದರು, ನೀವು ಇನ್ನೇನೇನೋ ಬರಿಬೇಡ್ರಪ್ಪ. ಸರ್, ಸಿನಿಮಾ ಹೆಂಗೆ ಜಾಲಿಯಾಗಿರುತ್ತೆ ಸರ್. ಹೇಗೆ ಫುಲ್ ಮೀಲ್ಸ್ ತಿಂದಾಗ ಹೆಂಗೆ ಖುಷಿ ಆಯಿತು, ಸಿನಿಮಾ ಹಾಗೆ ಹಬ್ಬದ ಥರ ಹೋಗ್ತಾ ಇರುತ್ತೆ. ಎಲ್ಲ ಎಮೋಷನ್ಸು ಇದೆ, ನಗಿಸ್ತಾ ಇರ್ತೀವಿ, ಹಾಗೆ ಇದ್ದಕ್ಕಿದ್ದಾಗೆ ಎಮೋಷನ್ಗೆ ಜ ಡ್ರೈವ್ ಆಗುತ್ತೆ. ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸ್ ಇದೆ. So that whole narration credit goes to Vinayak sir. Vinayak ಅವ್ರು ಹೇಳಿದ್ರು, ನೀವು ಸಿನಿಮಾ ಶೂಟಿಂಗಲ್ಲಿ ಹೆಂಗೆ ಎರಡು ಡೈಲಾಗ್ ಎಕ್ಸ್ಟ್ರಾ ಹಾಕೊಂಡ್ಬಿಡ್ತಾ ಇದ್ರಿ, ಹಾಗೆ ಸ್ವಲ್ಪ ಪ್ರೆಸ್ ಮೀಟಲ್ಲಿ ನನ್ನ ಬಗ್ಗೆ ಒಂದೆರಡು ಎಕ್ಸ್ಟ್ರಾ ಮಾತಾಡಿ ಅಂತ ಹೇಳಿದ್ರು. ಎಲ್ಲಿ ಬಡ್ಸೋಕೆ ಮುಂಚೆಯಿಂದನೇ ಹೇಳ್ಕೊ ಬರ್ತಾ ಇದ್ರು ಅವರು.
ಅಲ್ಲ, ಹೇಳ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಸಿನಿಮಾಗೆ ಇವಾಗ ಡಿಸೈಡ್ ಮಾಡ್ತೀನಿ ಅಂತ.
ಇಲ್ಲ, ಆ, ನಿಜಕ್ಕೂ ಪ- ಆ ಕ್ಯಾರೆಕ್ಟರೈಸೇಷನ್ನ ತುಂಬ ಚೆನ್ನಾಗಿ ಡಿಫೈನ್ ಮಾಡಿದ್ದಾರೆ. ಆ ಕ್ಲಾರಿಟಿ ವಿನಾಯಕಿಗೆ ಚೆನ್ನಾಗಿರೋದ್ರಿಂದನೇ ಇವತ್ತು ಇಷ್ಟು ಚೆನ್ನಾಗಿರೋದು. ಆಮೇಲೆ ಲಿಖಿತ್ ಸರ್, ನಮ್ಮ ನಿಮ್ಮ ಹೀರೋಯಿನ್ ಜೊತೆ ಕೆಮಿಸ್ಟ್ರಿ ಇರಲಿ, ನಮ್ಮಿಬ್ಬರ ಕೆಮಿಸ್ಟ್ರಿ ಅದ್ಭುತವಾಗಿ ವರ್ಕ್ ಆಗಿದೆ, ಹ್ಯೂಮರಸ್ ಆಗಿದೆ. ನಾನು ಈ ಚಿತ್ರದಲ್ಲಿ ಇವರ ಗೆಳೆಯ, ಹಾಗೆ ಕ್ಯಾಮ್ರಾಮೆನ್ಗೆ ಅಸಿಸ್ಟೆಂಟ್. ತುಂಬ ತರಳೆ ಇರುತ್ತೆ, ತಿಕ್ಕಲಾಟ ಇರುತ್ತೆ, ಹಾಗೆ ಎಲ್ಲ ವಿಷಯಗಳಿಗೂ ಎಮೋಷನ್ಸ್ಗೂ ಲವ್ಗೂ ಎಲ್ಲದಕ್ಕೂ ಸಪೋರ್ಟ್ ಮಾಡುವಂಥ ಕ್ಯಾರೆಕ್ಟ್ರು. ಸಿನಿಮಾ ತುಂಬ ಚೆನ್ನಾಗಿದೆ. ನವೆಂಬರ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೇ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you, thank you very much.
ಬಡ್ಸೋದ್ರಿಂದ ನಿಮ್ಮ ಹೊಟ್ಟೆ ಯಾವಾಗ ಖುಷಿ ಆಗುತ್ತೆ, ಅವಾಗ ಮನಸ್ಸು ಕೂಡ ಖುಷಿ ಆಗುತ್ತೆ ಅಂತ ಅನ್ಕೊಂಡಿದೀವಿ. First of all, thank you ನನ್ನ ಪ್ರೀತಿ ಪಾತ್ರಕ್ಕೆ ಕ್ಯಾಸ್ಟ್ ಮಾಡಿದ್ದಕ್ಕೆ. ಆ, ನನಗೆ ಅವಶ್ಯಕತೆ ಇದ್ದ ಸಮಯದಲ್ಲಿ Full Meals ನನ್ನ ಕೈಗೆ ಬಂದಿದ್ದು. ಆ್ಯಂಡ್ ತುಂಬ ಪ್ರೀತಿಯ ಕ್ಯಾರೆಕ್ಟರ್ನ ಒಂದು ಅದ್ಭುತವಾಗಿ ಬರೆದಿದ್ದಾರೆ ನಮ್ಮ ವಿನಾಯಕ್ ಸರ್ ಅವರು. ಅವಳು ಒನ್ ಒಂದು full of happiness and full of love ಅಂತಾರಲ್ಲ, ಆ ಥರ ಪಾತ್ರ. ಆ್ಯಂಡ್ ಎಸ್, ವಿನಾಯಕ್ ಸರ್, ಇನ್ನೂ ಇನ್ನಷ್ಟು ಸಿನಿಮಾಗಳಲ್ಲಿ ನಿಮ್ಮ ಜೊತೆ ಕೆಲಸ ಮಾಡೋ ಆಸೆ ಇದೆ. ಆ್ಯಂಡ್ ಇನ್ನಷ್ಟು ನಿಮ್ಮ ರೈಟಿಂಗ್ಸ್ ಆ್ಯಂಡ್ ಸ್ಟೋರೀಸ್ ಜನಕ್ಕೆ ರೀಚ್ ಆಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ವಿಜಿ ಸರ್, ನಾನು ತುಂಬ ಮಜಾ ಮಾಡಿದ set I think Viji sir ಜೊತೆ. ಆ, ನಂದು ಅವ್ರದ್ದು ಕಾಂಬಿನೇಷನ್ಗಳಿರ್ಬೋದು ಆ್ಯಂಡ್ ಅವ್ರು ಹೇಳ್ಕೊಡೋ ರೀತಿ ಇರ್ಬೋದು, ತುಂಬ ತುಂಬ thank you. ಅವ್ರು ಹೇಗೆ ಸ್ಕ್ರೀನ್ ಮೇಲೆ ನಗಿಸ್ತಾರೆ, ಹಾಗೆ ಆಫ್ ಸ್ಕ್ರೀನ್ ಕೂಡ ತುಂಬಾನೇ ಒಂದು ಕೈಂಡ್ ಮನುಷ್ಯ ಅಂತ ಹೇಳ್ಬೋದು. ಆ್ಯಂಡ್ ಗುರು ಸರ್ ಆಲ್ರೆಡಿ ಹೇಳಿದ್ರು, ನನಗೆ ಸೂರಜ್ ಅವರ ಪಾತ್ರ ತುಂಬಾನೇ ಇಷ್ಟ ಆಗಿದೆ. ಒಂದು ಅದ್ಭುತವಾದ ಪಾತ್ರ, ನಿಮ್ಮೆಲ್ರಿಗೂ ಥಿಯೇಟ್ರಲ್ಲಿ ಪಕ್ಕಾ ಇಷ್ಟ ಆಗುತ್ತೆ. ಆ್ಯಂಡ್ ನಾವು ಡೈಲಿ ವೈಬ್ ಮಾಡುವಂಥ ಹಾಡುಗಳಲ್ಲಿ, ಲೈಕ್ ಇವಾಗಲೂ ಕೂಡ ಗುರು ಸರ್ದು ಹಾಡುಗಳನ್ನ ವೈಬ್ ಮಾಡ್ತಾ ಇದ್ವಿ. ಆ್ಯಂಡ್ ಅನ್ಸ್ತಿತ್ತು ನಮ್ದು ಒಂದು ಸಿನಿಮಾಗೆ ಅವರ ಮ್ಯೂಸಿಕ್ ಇರಲಿ ಅಂತ. So I am very lucky. So ಇವರ ಮ್ಯೂಸಿಕ್ಗೆ ನಮ್ಮ ನಮ್ಮ ಸಿನಿಮಾದಲ್ಲಿ ಗುರು ಸರ್ದು ಮ್ಯೂಸಿಕ್ ಇದೆ and we'll be vibing for our own song.